ನಿನ್ನೆ ವೀಕ್ಷಕರೇ, US stock ಮಾರ್ಕೆಟ್ದಾಗಿರೋ USದು AI ಸ್ಟಾಕ್ಗಳು ಭಾಳ ಬಿದ್ದು ರೀ. ಸ್ಟಾಕ್ಗಳೇನು ಭಾಳ ಬಿದ್ದು, ಆ ಬಿದ್ದಿದ್ದ ಕಾರಣ ಮೀಡಿಯಾನಾಗೆಲ್ಲ ಜನರು ಏನನ್ನತ್ರ ಅಂತಂದ್ರೆ AI bubble ಈಗ ಬ್ಲಾಸ್ಟ್ ಆಗೋದೈತಿ, ಅದ ಕಾರಣ AI ಸ್ಟಾಕ್ಗಳು ಈ ಥರ ಬೀಳತ್ತಾವಂತ ಅನ್ನತ್ರ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ನಿನ್ನೆ ಯಾಕೆ AI ಸ್ಟಾಕ್ಗಳು US ಮಾರ್ಕೆಟ್ನಾಗ ಭಾಳ ಬಿದ್ದು, ಅದರಿಂದ ಎಲ್ಲ ಮಾರ್ಕೆಟ್ಗೆ ಯಾವ ಥರ ಪರಿಣಾಮ ಬಿತ್ತಂತ ತಿಳ್ಕೊಳ್ಳೋನು. AI bubble ಏನ್ರಿ ಬ್ಲಾಸ್ಟ್ ಆತಂತಂದ್ರೆ ಏನೆಲ್ಲ ಎಕ್ಸ್ಪರ್ಟ್ಗಳು ಎಲ್ಲರೂ ಅನ್ನತ್ತಾರ ಅದೇ ಥರ ಆತಂದ್ರೆ ನಾವೇನು ಮಾಡ್ಬೇಕಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ತಿಳ್ಕೊಳ್ಳೋನು. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ನಿನ್ನೆ ಒಂದ ದಿನ USನಾಗ ಭಾಳ ವೀಕ್ಷಕರೇ ಸೆಲ್ಲಿಂಗ್ ಆತ. ಅದ್ರಾಗ್ರೆ ಮೇನ್ USದು ಪಾಪ್ಯುಲರ್ AI ಸ್ಟಾಕ್ಗಳ ಎನ್ವಿಡಿಯಾ ಸ್ಟಾಕು ನಿನ್ನೆ ಭಾಳ ಬಿತ್ರಿ. AI ಸ್ಟಾಕ್ನಾಗ ವೀಕ್ಷಕರೇ ಹೂಡಿಕೆ ಮಾಡಕ್ ಜನರು ಅನ್ಸಾತಾರಂತ ಇದ್ರ ಮುಖಾಂತರ ನಮಗ್ ಗುರ್ತಾಗ್ತೈತಿ. ಎರಡನೇ ಕಂಪ್ನಿ ಯಾವ್ದಂತಂದ್ರ ಪ್ಯಾಲೆಂಟಿಯರ. ಈ ಕಂಪ್ನಿದಾಗನು ವೀಕ್ಷಕರೇ ಹೆವಿ ಸೆಲ್ಲಿಂಗ್ ಬಂದೈತಿ. ಇದು ಒಂದು AI ಸ್ಟಾಕನ, ಅದ ಕಾರಣ ಇದು ನಿನ್ನೆ ದಿನ ಭಾಳ ಬಿತ್ತ. ಮತ್ತು ಮೂರನೇ AI company ಆದ ರೆಡಿಟ್, ಇದ್ರಾಗನು ವೀಕ್ಷಕರೇ ಭಾಳ ಜನ ಭಾಳ ಸೆಲ್ಲಿಂಗ್ ಮಾಡ್ಯಾರ. ಈ ಸ್ಟಾಕ್ನು 5 ದಿನದ್ನಾಗ 6.38% ಬಿದ್ದೈತಿ. ಅಮೆಝಾನ್ ಆಗಲಿ ಎಲ್ಲ ಆಗಲಿ ವೀಕ್ಷಕರೇ, ಏನು ನ್ಯಾಸ್ಡ್ಯಾಕ್ನಾಗ ಏನು ನಾವು US IT index ಅಂತೇವೆ ನ್ಯಾಸ್ಡ್ಯಾಗ, ಆ ನ್ಯಾಸ್ಡ್ಯಾಕನ್ನು ವೀಕ್ಷಕರೇ ನಿನ್ನೆ ದಿನ 1.5%ಕ್ಕಿಂತ ಹೆಚ್ಚು ಬಿದ್ದಿತ್ತ. ಇವೆಲ್ಲ ಸ್ಟಾಕ್ಗಳು ಬಿದ್ದಿದ್ದ ಕಾರಣ ನಿನ್ನೆ ಒಂದು ದಿನ US stock ಮಾರ್ಕೆಟ್ನಾಗ $730 ಬಿಲಿಯನ್ಕ್ಕಿಂತನೂ ಹೆಚ್ಚು ವೀಕ್ಷಕರೇ ವೈಪೌಟ್ ಆಗೈತಿ ಅಥವಾ ಅಷ್ಟು ವೀಕ್ಷಕರೇ ಖಾಲಿ ಆಗೈತೆ ಅಂತ ನಾವು ಅನ್ಬೋದ. ಈ ಥರ ಆಗಾಕ ಮೇನ್ ರೀಸನ್ ಏನಂತಂದ್ರೆ ಒಬ್ಬ ವ್ಯಕ್ತಿಲೇ ಆಗೈತ್ರಿ ಈ ಥರ ಎಲ್ಲ. ಈ ಥರ ಆಗಾಕ ಒಬ್ಬ ವ್ಯಕ್ತಿ ಕಾರಣ. ಆ ವ್ಯಕ್ತಿದ ಹೆಸರೇನಂತಂದ್ರೆ ಮೈಕಲ್ ಬೇರಿ ಅವರ. ಮೈಕಲ್ ಬೇರಿ ಇವರೊಬ್ಬರ ಹೆಜ್ ಫಂಡ್ ಮ್ಯಾನೇಜರ್ ಇದ್ದಾರ. ಇವ್ರ ವೀಕ್ಷಕರೇ ಯಾಕೆ ಫೇಮಸ್ ಇದ್ದಾರಂತಂದ್ರೆ ಏನು 2008ನಾಗ ಲೆಮನ್ ಬ್ರದರ್ಸ್ ಕ್ರೈಸಿಸ್ ಬಂದಿತ್ತು, ಅದರಿಂದ ಏನು ರಿಯಲ್ ಎಸ್ಟೇಟ್ ಬಬಲ್ ಬ್ಲಾಸ್ಟ್ ಆಗಿತ್ತ, ಅತ್ರಾಗ ವೀಕ್ಷಕರೇ ಈ ವ್ಯಕ್ತಿ ಶಾರ್ಟ್ ಸೆಲ್ಲಿಂಗ್ ಮಾಡಿ ಅಥವಾ ಶಾರ್ಟ್ ಪೊಸಿಷನ್ ತೊಗೊಂಡ ಭಾಳ ರೊಕ್ಕನ ಗಳಿಸಿದಾನ. ಅದೇ ಥರ ವೀಕ್ಷಕರೇ ಈ ವ್ಯಕ್ತಿ ಈಗನೂ USದು ಟಾಪ್ AI ಕಂಪ್ನಿಗಳ್ನಾಗ ಶಾರ್ಟ್ ಪೊಸಿಷನನ್ನು ತೊಗೊಂಡಾನ ನೋಡ್ರಿ. ಅತ್ರ ಮೇನ್ ವೀಕ್ಷಕರೇ ಎನ್ವಿಡಿಯಾ ಮತ್ತು ಎರಡನೇ ಕಂಪ್ನಿ ಪ್ಯಾಲೆಂಟಿಯರ್, ಈ ಕಂಪ್ನಿನಾಗನ ಭಾಳ ಶಾರ್ಟ್ ಪೊಸಿಷನನ್ನು ತೊಗೊಂಡಾನ. ಎಷ್ಟು ಶಾರ್ಟ್ ಪೊಸಿಷನನ್ನು ತೊಗೊಂಡಾನಂತಂದ್ರೆ $1.1 ಬಿಲಿಯನ್ ವೀಕ್ಷಕರೇ ಶಾರ್ಟ್ ಪೊಸಿಷನನ್ನು ಈ ವ್ಯಕ್ತಿ ತೊಗೊಂಡಾನ. ಅದ ಕಾರಣ ಮತ್ತು ಜನರ್ಗ ಅಂಜಿಕೆ ಹುಟ್ಟಿತ, ಇದೇನು AI bubble ಅನ್ನತ್ತಾರ, AI bubble ಅನ್ನತ್ತಾರ, ಈ ಬಬಲ್ ಬ್ಲಾಸ್ಟ್ ಆಗೋ ಸಮಯಕ್ಕೆ ಬಂದೈತೇನಂತ. ಯಾಕಂದ್ರೆ 2008ನಾಗ ಏನು ರೊಕ್ಕ ಗಳಿಸ್ಯಾನ ಶಾರ್ಟ್ ಪೊಸಿಷನನ್ನು ತೊಗೊಂಡ, ಅವ ಮತ್ತೆ ಈಗೂನು ಶಾರ್ಟ್ ಪೊಸಿಷನ್ ತೊಗೊಳತಾನ, ಅದ್ರಾಗ ಮೇನ್ AI ಸ್ಟಾಕ್ಗಳನ್ನ ಶಾರ್ಟ್ ಪೊಸಿಷನ್ ತೊಗೊಳತಾನ ಅನ್ನೋ ಕಾರಣದಿಂದ ಎಲ್ಲ ಹೂಡಿಕೆದಾರರ USನಾಗ ಅಂಜಿರ. ಹತ್ತಿರದನ ಪರಿಣಾಮ ನಮಗೆ ನಿನ್ನ US stock ಮಾರ್ಕೆಟ್ನಾಗ ಕಾಣಿತ್ ನೋಡ್ರಿ. ನೋಡ್ರಿ ವೀಕ್ಷಕರೇ, ಬರೀ US stock ಮಾರ್ಕೆಟ್ನಾಗನ ಪರಿಣಾಮ ಕಾಣಿಲ್ಲ, ಗ್ಲೋಬಲ್ ಮಾರ್ಕೆಟ್ನಾಗ ಕಾಣಿತ. ಜಪಾನದ ಮಾರ್ಕೆಟ್ ಬಿತ್ತ, ಚೀನಾದು ದೊಡ್ಡ ದೊಡ್ಡ ಕಂಪ್ನಿಗಳು ಅಲಿಬಾಬಾ ಅತ್ರಾಗ ಇತ್ರಾಗನು ಸೆಲ್ಲಿಂಗ್ ಕಾಣಿತ. ಮತ್ತು ಇವತ್ತೂ ನೋಡ್ಬೋದು ನಮ್ಮ ಭಾರತದ ಸ್ಟಾಕ್ ಮಾರ್ಕೆಟನ್ನು ವೀಕ್ಷಕರೇ ಡೌನ್ ಐತಿ.
ಎಲ್ಲಕ್ಕೂ ಮೇನ್ ರೀಸನ್ ವೀಕ್ಷಕರೇ ಈ ವ್ಯಕ್ತಿನ ಅಂತ ನಾವು ಅನ್ಬೋದ. ನಾವು ಸ್ವಲ್ಪ ಹಿಂದಿಂದ ವೀಕ್ಷಕರೇ ಇಂಟರ್ವ್ಯೂಗಳ, ದೊಡ್ಡ ದೊಡ್ಡ ವ್ಯಕ್ತಿದ ಇಂಟರ್ವ್ಯೂಗಳನ್ನು ತೆಗೆದು ನೋಡ್ರೆ ನಮಗೇನು ಗುರ್ತಾಗ್ತೈತೆ ಅಂತಂದ್ರೆ, ಜೆಫ್ ಬೆಜಾಸ್ ಅವರು ವೀಕ್ಷಕರೇ ಇದು AI bubble ಆಗೈತೆ ಅಂತಂದಾರ. ಮತ್ತು ಮೈಕ್ರೋಸಾಫ್ಟ್ದ CEO ಆದ ಬಿಲ್ ಗೇಟ್ಸ್ ಅವರು ಅಂದಾರ AI bubble ರೀ ಅವ್ರಿಗೆ .com bubble ಗತ್ಲೆ ಅನ್ಸಾತೈತಿ ಅಂತಲೂ ಸಹ ಹೇಳಿದಾರ. ಮತ್ತು ವೀಕ್ಷಕರೇ ಡೇವಿಡ್ ಸೊಲ್ಮಾನ್ ಅವರ ಗೋಲ್ಡ್ಮ್ಯಾನ್ ಸ್ಯಾಕ್ಸ್ದ ಫೌಂಡರ್ ಅಥವಾ CEO ಅವ್ರೂ ವೀಕ್ಷಕರೇ AI bubble ಆಗೈತಿ, AI ಕಂಪ್ನಿಗಳದ್ದು ವ್ಯಾಲ್ಯೂಯೇಷನ್ ಭಾಳ ಆಗೈತಿ, ಫ್ಯೂಚರ್ನ್ಯಾಗ ಈ ಥರದ ಬಬಲ್ ಬ್ಲಾಸ್ಟ್ ಆಗ್ಬೋದು ಅಂತಲೂ ಹೇಳಿದಾರ. ಜೆರಿಮನ್ ಗ್ರ್ಯಾಥಮ್ ಅವರು ವೀಕ್ಷಕರೇ ಒಬ್ಬ ದೊಡ್ಡ ಬ್ರಿಟಿಷ್ ಇನ್ವೆಸ್ಟರ್, ಅವ್ರೂ ಸಹನು ವೀಕ್ಷಕರೇ ಇದ್ರ ಬಗ್ಗೆ ವಾರ್ನಿಂಗನ್ನು ಇನ್ವೆಸ್ಟರ್ಸ್ಗೆ ಮಾಡಿದಾರ. ಮತ್ತು ರೇ ದಿಲಿಯೋರ್ ಇವರು ವೀಕ್ಷಕರು, ಇವ್ರು ಯಾರಂತಂದ್ರೆ ಬ್ರಿಡ್ಜ್ ವಾಟರ್ ಅವ್ರದ್ದು ಫೌಂಡರ. ಬ್ರಿಡ್ಜ್ ವಾಟರ್ ಏನು ನಿಮಗೆ ಗೊತ್ತಿರಲಿಲ್ಲ ಅಂದ್ರೆ ಇದು ಜಗತ್ತದ ಎಲ್ಲಕ್ಕಿಂತ ದೊಡ್ಡ ಹೆಜ್ ಫಂಡ. ಅವ್ರೂ ಸಹ ವೀಕ್ಷಕರೇ AI bubble ಬಗ್ಗೆ ವಾರ್ನಿಂಗ್ ಮಾಡಿದಾರ. ಇಷ್ಟೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ವಾರ್ನಿಂಗ್ ಮಾಡ್ಯಾರ. ಮತ್ತು ಅದ್ರಾಗ್ರಿ ನಿನ್ನೆ US the hedge fund ವೀಕ್ಷಕರ ಮ್ಯಾನೇಜರ್ ಆದ ಮೈಕಲ್ ಬೆರಿ ಅವರು ಸಹನೂ ಶಾರ್ಟ್ ಪೊಸಿಷನ್ ಅನ್ನ ತಗೊಂಡಿದ್ದ ಕಾರಣ ಮಾರ್ಕೆಟ್ನ್ಯಾಗ ಬಹಳ ಅಂಜಿಕೆ ಹುಟ್ಟಿತ್ತ. ಆ ಅಂಜಿಕೆದಿಂದನ ನಿನ್ನೆ US market ಭಾಳ ಬಿತ್ತ, ಗ್ಲೋಬಲ್ ಮಾರ್ಕೆಟನ್ನು ಬಿತ್ತ, ಕ್ರಿಪ್ಟೋ ಮಾರ್ಕೆಟನ್ನು ಬಿತ್ತ. ಹತ್ರ ಮೇನ್ ಬಿಟ್ಕಾಯಿನ್ ನೋಡ್ಬೋದು ನೀವು, 5 ನವೆಂಬರ್ಕ $99 ಬಂದು ತಪ್ಪಿತ್ರಿ. $99,000ಗೆ $1 ಲಕ್ಷ ಮ್ಯಾಗ್ ಟ್ರೇಡ್ ಆಗೋ ಬಿಟ್ಕಾಯಿನ್ ಅನ್ನು 1 ಲಕ್ಷಕ್ಕಿಂತ ಕಡಿಮೆಗೆ ಬಂತ. ಇದ ಒಂದ ನ್ಯೂಸ್ದಿಂದ ಅಂಜಿ. ಅಂದ್ರೆ ಯಾವ ಥರ ಮಾರ್ಕೆಟ್ನ್ಯಾಗ ಅಂಜಿಕೆ ಹುಟ್ಟೈತಂತ ಇದ್ರಲ್ಲೇನ ತಿಳ್ಕೊಬೋದ. ನೋಡ್ರಿ, AI bubble ಆಗೈತೆ ಯಾಕನ್ನತ್ತಾರ ಅಂತಂದ್ರೆ ಎಕ್ಸ್ಪರ್ಟ್ಗಳು ಅದ್ರ ಹಿಂದೆ ಮೇನ್ ರೀಸನ್ ವ್ಯಾಲ್ಯೂಯೇಷನ್. ನೀವು ನೋಡಿರ್ಬೋದ, ಜಗತ್ತದ ಫಸ್ಟ್ ಕಂಪ್ನಿ ಎನ್ವಿಡಿಯಾ ವೀಕ್ಷಕರೇ $5 ಟ್ರಿಲಿಯನ್ಗೆ ಟಚ್ ಮಾಡಿತ್ರಿ. ಅಂದ್ರೆ ನೀವು ತಿಳ್ಕೊಬೋದ, ಒಂದು ದೇಶದೇನು ಎಕನಾಮಿ ಐತಿ, ಒಂದು ದೇಶದೇನು GDP ಐತಿ, ಅಷ್ಟು ವೀಕ್ಷಕರೇ ಎನ್ವಿಡಿಯಾ ಮಾರ್ಕೆಟ್ ಕ್ಯಾಪನ್ನು ಟಚ್ ಮಾಡೈತಿ. ಅದ ಕಾರಣ ಎಲ್ಲ ಎಕ್ಸ್ಪರ್ಟ್ಗಳು ಏನು ಅನ್ನತ್ತಾರ ಅಂತಂದ್ರೆ ಈ ಥರ ವ್ಯಾಲ್ಯೂಯೇಷನ್ ಭಾಳ ಹೆಚ್ಚಾಗೈತಿ. ಬರೀ ಎನ್ವಿಡಿಯಾನ ಅನ್ವಾಲ್ನಿ, ಈ ಸೆಕ್ಟರ್ನ ಇರೋ ಎಲ್ಲ ಕಂಪ್ನಿಗಳ ಬಗ್ಗೆ ವೀಕ್ಷಕರ ಎಕ್ಸ್ಪರ್ಟ್ಗಳು ಹೇಳ್ಯಾರ. ಏನು AI ಕಂಪ್ನಿಗಳು ಇದಾವ, ಏನು AI ಸೆಕ್ಟರ್ನಾಗ ಇರೋ ಕಂಪ್ನಿಗಳು ಇದಾವ, ಅದ್ರದ್ದು ವ್ಯಾಲ್ಯೂಯೇಷನ್ ಭಾಳ ಹೆಚ್ಚಾಗೈತಿ. ವ್ಯಾಲ್ಯೂಯೇಷನ್ ಪ್ರಕಾರ ಫ್ಯೂಚರ್ನಾಗ ಅರ್ನಿಂಗ್ಸ್ ತರೋದ ಭಾಳ ಕಠಿಣ ಐತಿ. ಅದ ಕಾರಣ ವ್ಯಾಲ್ಯೂಯೇಷನ್ ಐತಿ, ಅರ್ನಿಂಗ್ಸ್ ಅಷ್ಟು ಬರವಾಲು. ಅದ ಕಾರಣ ಈ ಬಬಲ್ ಯಾವಾಗನೂ ಬ್ಲಾಸ್ಟ್ ಆಗ್ಬೋದು ಅಂತ ಅನ್ನತ್ತಾರ. ಎಕ್ಸಾಂಪಲ್ .com ಬಬಲ್ದು ಉದಾಹರಣೆ ಕೊಡತ್ತಾರ. .com bubble ಬಗ್ಗೆ ನಿಮಗೆ ಗೊತ್ತಿರಲಿಲ್ಲ ಅಂದ್ರೆ ಅದ್ರ ಬಗ್ಗೆನೂ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳ್ಕೊಂಬಿಡೋಣ ನಾವು. .com bubble ಏನಾತಂತಂದ್ರೆ ವೀಕ್ಷಕರೇ ನಿಮ್ಮೆಲ್ಲರಿಗೂ ಗುರ್ತೈತಿ, 2000 2002ನಾಗದು ಇಂಟರ್ನೆಟ್ ಈ ಜಗತ್ತಿಗೆ ಹೊಸವಾಗಿ ಜನರ ಮುಂದೆ ತಂದಿರ. ಅದ ಕಾರಣ ಎಲ್ಲ ಜನರ್ಗೆ ವೀಕ್ಷಕರ ಇಂಟರ್ನೆಟ್ನಾಗ ಹೂಡಿಕೆ ಮಾಡೋಕೆ ಭಾಳ ಚಲೋ ಅನ್ಸಾತತ್ರಿ. ಈಗ ಹೆಂಗೆ ಎಲ್ಲ ಜನರಿಗೆ AI ಅಂದ್ರೆ ಹೂಡಿಕೆ ಮಾಡ್ಬೇಕು ಅನ್ನಿಸ್ತೈತಲ್ಲ ರೀ, ಅದೇ ಥರ ವೀಕ್ಷಕರೇ ಅವಾಗಿನ ಕಾಲ್ನಾಗ ಯಾವ ಕಂಪ್ನಿ .com ಕೆಲಸ ಮಾಡ್ತಾವಲ್ಲ ರೀ, ಅಂದ್ರೆ ಇಂಟರ್ನೆಟ್ ಸೆಕ್ಟರ್ನಾಗ ಕೆಲಸ ಮಾಡ್ತಾವಲ್ಲ ರೀ, ಅಂಥದ್ರನಾಗ ಎಲ್ಲ ಜನರು ಹೂಡಿಕೆ ಮಾಡ್ತೀರ. ಜನರು ಯಾವ ಥರ ಹೂಡಿಕೆ ಮಾಡತ್ರ ಅಂತಂದ್ರೆ ಆ ಕಂಪ್ನಿದು ಏನು ಬಿಸ್ನೆಸ್ ಗಿಸ್ನೆಸ್ ಏನು ನೋಡಲ್ದ, ಯಾವ ಕಂಪ್ನಿದು ಹಿಂದೆ .com ಇರ್ತೈತಿ, XYZ.com ಇತ್ತು, ABCD.com ಇತ್ತು, ಯಾವ ಕಂಪ್ನಿ ಹಿಂದೆ .com ಇರ್ತೈತಿ, ಯಾವ ಸ್ಟಾಕದ ಹಿಂದೆ .com ಇರ್ತೈತಿ, ಅಂಥ ಸ್ಟಾಕ್ಗಳ್ನಾಗ ಇನ್ವೆಸ್ಟರ ಕಣ್ಣು ಮುಚ್ಚಿ ಹೂಡಿಕೆ ಮಾಡತ್ರ.
ಒನ್ ಟೈಮ್ ಆಗನ ಗುರ್ತಾತ ಇವು ಡಾಟ್ ಕಾಮ್ ಬರೀ ಹೆಸರನ್ನೇ ಇದಾವ, ಈ ಕಂಪ್ನಿ ಡಾಟ್ ಕಾಮ್ ಕೆಲಸನ ಮಾಡಂಗಿಲ್ಲ ಅಂತ ಯಾವಾಗ ಗುರ್ತಾತ್ಲ ರೀ, ಅವಾಗ ಡಾಟ್ ಕಾಮ್ ಅದ ಬಬಲ್ ಆತ. ಅದೇ ಥರ ವೀಕ್ಷಕರೇ ಈಗನೂ ಆಗತೈತಂತ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ರಿಟೇಲ್ ಇನ್ವೆಸ್ಟರ್ಸ್ಗೆ ವಾರ್ನ್ ಮಾಡತ್ತಾರ. ಯಾವ್ಯಾವ ರೀ ಕಂಪ್ನಿಗಳ AI ಅದ ಇದು ಅಂತ ಹೆಸರು ಹಚ್ಕೊಂಡ್ ಬರತ್ತವ್ರಿ. ಎಕ್ಸಾಂಪಲ್ ಮೊನ್ನೆ ನೀವು ಸೆಮಿ ಕಂಡಕ್ಟರ್ದ ಕೇರ್ಬೋ ಸ್ಟಾಕ್ದ ಅದ್ರ ಬಗ್ಗೆ ನಾ ರೀಲ್ ಮಾಡ್ತೇನೆ, ಅದಕ್ಕೆ ನನ್ನ Instagram ನ್ಯಾಗ ಫಾಲೋ ಮಾಡಿಲ್ಲ ಅಂದ್ರೆ Instagram ನ್ಯಾಗ ಫಾಲೋ ಮಾಡಿರಿ. ಒಂದು ಕಂಪ್ನಿ ಸೆಮಿ ಕಂಡಕ್ಟರ್ ಅಂತ ಹೆಸರು ಇಟ್ಟಿತ್ತ, ಬಟ್ ಆ ಸೆಮಿ ಕಂಡಕ್ಟರ್ ಕೆಲಸನ ಮಾಡುವತ್ತಾಗಿತ್ತು ರೀ. ಅದ ಕಾರಣ ವೀಕ್ಷಕರೇ ಅದು 1 ಲಕ್ಷ ಪರ್ಸೆಂಟೇಜ್ 2 ಲಕ್ಷ ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತಿ. ಅದು Instagram ನಾಗ ಹಾಕ್ತೇನೆ, ಅದು ನನ್ನ ಫಾಲೋ ಮಾಡಿರಿ, Instagram ದ ಲಿಂಕ್ ಡಿಸ್ಕ್ರಿಪ್ಷನ್ ಐತಿ. ಅದ ಕಾರಣ ವೀಕ್ಷಕರೇ ಈಗನೂ ಸಹ ಯಾವ ಕಂಪ್ನಿ ಬರೀ AIನಾಗ ಕೆಲಸ ಮಾಡ್ತೈತೆ ಅಂತಂತಾರ, ಅದ್ರಾಗ ಇನ್ವೆಸ್ಟರ್ ವ್ಯಾಲ್ಯೂಯೇಷನ್, ಆ ಕಂಪ್ನಿದ ಫಂಡಾಮೆಂಟಲ್, ಆ ಕಂಪ್ನಿದ ಫೌಂಡರ್ ಚಲೋ ಇದ್ದಾರೋ ತುಡುಗಿದಾರೋ ಏನೂ ನೋಡಲ್ದ ಕಣ್ಣು ಮುಚ್ಚಿ ಹೂಡಿಕೆ ಮಾಡಿಬಿಡತ್ತಾರ. ಈ ಕಣ್ಣು ಮುಚ್ಚಿ ಹೂಡಿಕೆ ಮಾಡ್ತಾರೆ ಮಾಡ್ತಾರೆ, ಬಟ್ ಒನ್ ಟೈಮ್ನಾಗ ವ್ಯಾಲ್ಯೂಯೇಷನ್ ಹೈ ಆಗಿ ಅರ್ನಿಂಗ್ಸ್ ಆ ಥರ ಬರಲಿಲ್ಲ, ಅರ್ನಿಂಗ್ಸ್ದೇನು ಅನುಮಾನ ಐತೆ ಆ ಥರ ಬರಲಿಲ್ಲ ಅಂತಂದ್ರೆ ಖಂಡಿತವಾಗಿ ಆ ಸ್ಟಾಕ್ ಕ್ರ್ಯಾಶ್ ಆಗಿ ಆಗ್ತೈತಿ. ಹತ್ರದನ ಉದಾಹರಣೆ ಭಾಳ ಎಕ್ಸ್ಪರ್ಟ್ಗಳು ತಿಳಿಸತ್ತಾರ. ನೋಡ್ರಿ ವೀಕ್ಷಕರೇ, ಈಗಲೇ ನಿಮಗೆ ಗುರ್ತಾ ಇರ್ಬೋದು ಬಬಲ್ ಯಾಕಾಗೈತಂತ. ವ್ಯಾಲ್ಯೂಯೇಷನ್ ಹೈ ಇದಾವ, ಅಷ್ಟು ಅರ್ನಿಂಗ್ ಬರವಲ್ಲ, ಅದ ಕಾರಣ ಬಬಲ್ ಆಗೈತಂತ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಅದು ನಿಮಗೆ ಗುರ್ತಾತ. ಈಗ ಬಬಲ್ ಬ್ಲಾಸ್ಟ್ ಆದ್ರೆ ನಾವೇನು ಮಾಡ್ಬೇಕಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ನಾವೊಬ್ಬ ರಿಟೇಲ್ ಇನ್ವೆಸ್ಟರ್ ಆಗಿ ಮೇನ್ ಒಂದನೇ ಕೆಲಸ ಏನು ಮಾಡ್ಬೇಕಂದ್ರೆ ಡೈವರ್ಸಿಫೈ ಇರ್ಬೇಕು. AI sector ಭಾಳ ಏರಾತೈತೆ ಅನ್ನೋ ಕಾರಣದಿಂದ ಎಲ್ಲ ರೊಕ್ಕ AI ಸೆಕ್ಟರ್ನಾಗನ ಹಾಕಬಾರ್ದು. ಎಲ್ಲ ಕಡೆ ಡೈವರ್ಸಿಫೈ ಇದ್ರೆ ಏನ್ರಿ ತಪ್ಪು AI ಸೆಕ್ಟರ್ದ ಬಬಲ್ ಆಗ್ತೈತೆ ಅಂತ ನನಗೆ ಅನ್ಸಂಗಿಲ್ಲ. ಬಟ್ ಫ್ಯೂಚರ್ನಾಗ ಆದ್ರೂ ವೀಕ್ಷಕರೇ ನಮಗೆ ಹೆಚ್ಚು ಪೆಟ್ಟು ಬೀಳಂಗಿಲ್ಲ, ನಾವು ಸೇಫ್ ಇರ್ತೀವಿ. ಯಾಕಂದ್ರೆ ನಮ್ಮ ರೊಕ್ಕ ಎಲ್ಲ ಕಡೆ ಇರ್ತೈತಿ. ಸ್ವಲ್ಪ ಗೋಲ್ಡ್ನಾಗ ಇರ್ತೈತಿ, ಸ್ವಲ್ಪ ಬೇರೆ ದೊಡ್ಡ ದೊಡ್ಡ ಲಾರ್ಜ್ ಕ್ಯಾಪ್ ಕಂಪ್ನಿನ ಇರ್ತೈತಿ, ಸ್ವಲ್ಪ ಮಿಡ್ ಕ್ಯಾಪ್ನ ಇರ್ತೈತಿ, ಸ್ವಲ್ಪ ಫಾರ್ಮಾ ಸೆಕ್ಟರ್, ಆ ಸೆಕ್ಟರ್ ಎಲ್ಲ ಕಡೆ ಡೈವರ್ಸಿಫೈ ಇದ್ರೆ ತಪ್ಪಿ ಬಬಲ್ ಬ್ಲಾಸ್ಟ್ ಆದ್ರೂ ನಮಗೆ ಏನು ಫರ್ಕ ಬೀಳಂಗಿಲ್ಲ, ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ಒಂದನೇದು ಪಾಯಿಂಟ್. ಎರಡನೇದು ಏನಂತಂದ್ರೆ ನೀವು ಒಬ್ಬ ಲಾಂಗ್ ಟರ್ಮ್ದಾಗ ಚಲೋ ಕಂಪ್ನಿ ನೋಡಿ SIP ಮಾಡ್ತಿದ್ರ ಆ ಸ್ಟಾಕ್ನಾಗ ನೀವು ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಏನ್ರೆ ತಪ್ಪಿ AI bubble blast ಆದ್ರೆ ಚಲೋ ಕಂಪ್ನಿ ಇರಲಿ ಕೆಟ್ಟ ಕಂಪ್ನಿ ಆಗಲಿ ಖಂಡಿತವಾಗಿ ಬಿದ್ದ ಬಿಡ್ತಾವ. ಬಟ್ ವೀಕ್ಷಕರೇ, ಒಮ್ಮೆಲೆ ಯಾವ ಇರ್ತಾವ ಅಂತಂದ್ರೆ ಬೀಳಾನ ಮತ್ತೆ ಇರಬೇಕ್ರಿ. ಒಮ್ಮೆಗೆ ಯಾವ ಇರ್ತಾವ ಅಂತಂದ್ರೆ ಚಲೋ ಕಂಪ್ನಿ ಅಷ್ಟೇ ಇರ್ತಾವ. ಎಕ್ಸಾಂಪಲಿಗೆ ನಾವು ಡಾಟ್ ಕಾಮ್ ಬಬಲ್ ನೋಡ್ರ ಏನು ವೀಕ್ಷಕರೇ, ಡಾಟ್ ಕಾಮ್ ಬಬಲ್ ಬ್ಲಾಸ್ಟ್ ಆತ, ಏನು ಡಾಟ್ ಕಾಮ್ ಬಬಲ್ ಒಡಿತ, ಅದು ಒಡ್ಯಾನ ಎಲ್ಲ ಏನು ಡಾಟ್ ಕಾಮ್ ಕಂಪ್ನಿಗಳಿದ್ದು ಯಾವ್ಯಾವ ಇಂಟರ್ನೆಟ್ ರಿಲೇಟೆಡ್ ಕೆಲಸ ಮಾಡ್ತಿದ್ದು ಎಲ್ಲ ಕಂಪ್ನಿಗಳು ಭಾಳ ಬಿದ್ದು ರೀ. ಬಟ್ ವೀಕ್ಷಕರೇ, ಯಾವ್ಯಾವ ಚಲೋ ಇದ್ದವ ಭಾಳ ಏರಿದ್ದು. ಎಕ್ಸಾಂಪಲ್ ಗೂಗಲ್ ನೋಡ್ಬೋದಾ ಮತ್ತು ಮೈಕ್ರೋಸಾಫ್ಟ್ ನೋಡ್ಬೋದಾ. ಅವು ಅದ ಸೆಕ್ಟರ್ನ ಕೆಲಸ ಮಾಡ್ತಿದ್ದು, ಬಟ್ ಅವ ಚಲೋ ಕೆಲಸ ಮಾಡತ್ತಿದ್ದು, ಅದ್ರ ಫೌಂಡರ್ ಚಲೋ ಇದ್ರ, ಫಂಡಾಮೆಂಟಲ್ ಚಲೋ ಇದ್ದು, ವ್ಯಾಲ್ಯೂಯೇಷನ್ ಚಲೋ ಇತ್ತು ಅನ್ನೋ ಕಾರಣದಿಂದ ಮತ್ತೆ ಬೌನ್ಸ್ ಬ್ಯಾಕ್ ಮಾಡ್ದು. ಅದೇ ಥರ AI bubble blast ಆದ್ರೂ ವೀಕ್ಷಕರೇ ಎಲ್ಲ AI stock ಬೀಳ್ತಾವ, ಕೆಟ್ಟ ಇರಲಿ ಚಲೋ ಇರಲಿ ಏನಿರಲಿ ಎಲ್ಲ ಬೀಳ್ತಾವ. ಅವಾಗ ಚಲೋ ಕಂಪ್ನಿಗಳು ಮತ್ತು ಏರೇ ಇರ್ತಾವ. ಅದ ಕಾರಣ ಚಲೋ ಕಂಪ್ನಿಯನ್ನು ಹುಡುಕಿ ಆ ಕಂಪ್ನಿನಾಗ ನೀವು SIP ಮಾಡ್ತಿದ್ರ ಈ ಮಾಡ್ತಿದ್ರೂ ನಿಮ್ಗೆ ಏನೂ ಹೆಚ್ಚು ಫರಕ್ ಬೀಳಂಗಿಲ್ಲ. ತಪ್ಪಿ ಬಿದ್ರೂ ನೀವು ಲಾಂಗ್ ಟರ್ಮ್ ಹೂಡಿಕೆದಾರ ಇರ್ತೀರಿ. ಇದು ಒಂದನೇ ಪಾಯಿಂಟ್. SIP ಮಾಡೋದ್ರಿಂದ ಎವರೇಜಿಂಗ್ ನಿಮಗೆ ಚಲೋ ಸಿಗ್ತೈತಿ. ಮ್ಯಾಗನು ತೊಗೊಂಡಿರ್ತೀರಿ, ಕೆಳಗೂ ತೊಗೊಂಡಿರ್ತೀರಿ, ನಡಕ್ ಸ್ಟಾಕ್ ಪ್ರೈಸ್ ಇರ್ತೈತಿ ಅವಾಗೂ ತೊಗೊಂತಿರ್ತೀರಿ. ಅದೇ ಕಾರಣ ನೀವು ಲಾಂಗ್ ಟರ್ಮ್ನಾಗ ರೊಕ್ಕ ಮಾಡೇ ಮಾಡ್ತೀರಿ. ಮೇನ್ ಏನಂತಂದ್ರೆ ವೀಕ್ಷಕರೇ, ಈ ಥರ ಎಲ್ಲ ನ್ಯೂಸ್ಗಳು ಬರ್ತಿರ್ತಾವ.
ಇದು ವಿಡಿಯೋ ಯಾವುದು ಅಂಜಿಸಾಕ್ ಮಾಡಿರ್ಕಿಲ್ಲ ಏನಿ, ಈ ಥರ ಆತ್ ನಿನ್ನೆ ದಿನ ಅನ್ನೋ ಕಾರಣದಿಂದ ಮಾಡೀನಿ. ಇದು ಆಗತೈತೆ ಅನ್ನೋ ಕಾರಣದಿಂದ ಎಲ್ಲ ಸ್ಟಾಕ್ಗಳನ್ನು ಮಾರೋದನ್ನು ಮೂರ್ಖರಾಟ. ಯಾಕಂತಂದ್ರೆ ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ನಾಗ ಯಾರಿಗೂ ಪ್ರೆಡಿಕ್ಟ್ ಮಾಡಕ್ಕೆ ಬರಂಗಿಲ್ಲ. ಯಾವ ವ್ಯಕ್ತಿನೂ ಇರಲಿ, ಯಾರು ವೀಕ್ಷಕರೇ, ದೇವ್ರು ಬಂದ ಅಥವಾ ಯಾರೂ ಬಂದನು ಮಾರ್ಕೆಟ್ ಏರ್ತೈತಿ ಬೀಳ್ತೈತಿ ಅಂತ ಪ್ರೆಡಿಕ್ಟ್ ಮಾಡೋದು ಭಾಳ ಕಠಿಣ ಅಂತ ಎಲ್ಲ ಅಂತಾರೆ. ಅದ ಕಾರಣ ಯಾರ್ದು ಹೇಳಿಕೆಗಳನ್ನು ನಂಬೇಡ್ರಿ. ನಿಮ್ಮದು ಸ್ವಂತ ರಿಸರ್ಚ್ ಅಥವಾ ನಿಮ್ಮ financial advisor, SEBI registered financial ಅಡ್ವೈಸರ್ದು advice ತೊಗೊಂಡನ ಹೂಡಿಕೆ ಮಾಡಿರಿ. ನಾ personally SEBI registered financial advisor ಇಲ್ಲ. ಅದ ಕಾರಣ ವೀಕ್ಷಕರೇ, ಹೂಡಿಕೆ ಮಾಡೋಕ್ಕಿಂತ ಮೊದಲು ನಿಮ್ಮ ಸ್ವಂತ ರಿಸರ್ಚ್ ಮಾಡಿರಿ. ಇದು ಬರೀ ಎಜುಕೇಷನ್ ಪರ್ಪಸ್ ಸಂಬಂಧ ಇತ್ತು. ಓವರ್ ಆಲ್ ಇವತ್ತಿನ ವಿಡಿಯೋನಾಗ ಫುಲ್ ಡೀಟೇಲ್ದಾಗ AI ಸೆಕ್ಟರ್ನ ಏನೇನಾಗತೈತಿ, ಯಾವ ಥರ ನಾವು ವೀಕ್ಷಕರೇ ಹೂಡಿಕೆ ಮಾಡ್ಬೋದ, ಯಾವ ಥರ AI bubble blast ಆಗ್ಬೋದ, ಯಾವ ಥರ ಎಕ್ಸ್ಪರ್ಟ್ಗಳು ಏನೇನು ಅನ್ನತ್ತಾರೆ AI ಬಗ್ಗೆ ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ತಿಳಿಸೀನಿ. ಈ ಚಾನಲ್ ಮ್ಯಾಗ ಇದೇ ಥರ ನಾ ವಿಡಿಯೋ ಮಾಡ್ತಿರ್ತೇನೆ. ವಿಡಿಯೋ ಹೆಂಗೆ ಅನ್ಸಿತ್ತಂತನೂ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಧನ್ಯವಾದಗಳು.